ಹಾಯ್ ಆಲ್, ಇದು ಗುರುವಾರದ ಮತ್ತು ಶುಕ್ರವಾರ ಎರಡು ದಿನದ ವಿಡಿಯೋ ಆಗಿರುತ್ತೆ. ಇಲ್ಲಿ ಗುರುವಾರ ಏಕಾದಶಿ ಇರೋದ್ರಿಂದ ನಾನು ಬೆಳಿಗ್ಗೆನೆ ಬೇಗ ಎದ್ದು ಪೂಜೆ ಎಲ್ಲ ಮಾಡಿದ್ದೆ. ಹಾಗೆ ದೇವಸ್ಥಾನಕ್ಕೂ ಹೋಗ್ಲಿಕ್ಕಿದ್ದಿತ್ತು. ಇಲ್ಲಿ ಪೂಜೆ ಎಲ್ಲ ಮಾಡಿ ದೇವಸ್ಥಾನಕ್ಕೆ ಹೋಗುವ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ಬೇರೆ ಮಳೆನೂ ಬರುವ ಹಾಗೆ ಇದ್ದಿತ್ತು. ಅದಕ್ಕೋಸ್ಕರ ನನ್ನ ಮಗಳಿಗೆ ಸ್ವಲ್ಪ ಹೋಮ್ವರ್ಕ್ ಎಲ್ಲ ಮಾಡಲಿಕ್ಕಿದ್ದಿತ್ತು. ಅದಕ್ಕೆ ಹೋಮ್ವರ್ಕ್ ಎಲ್ಲ ಮಾಡಿ ಸ್ವಲ್ಪ ಅವಳಿಗೆ ಪ್ರಾಕ್ಟೀಸು ಮಾಡಿಸ್ತಿದ್ದೆ, ಯಾಕಂದರೆ ರಜೆಯಲ್ಲಿ ಎಲ್ಲ ನೆನಪೋಗುತ್ತಂತ. ಹಾಗೆ ಇಲ್ಲಿ ಮಳೆ ಬೇರೆ ಬರೋ ಹಾಗಿದ್ದಿತ್ತು. ಅದಕ್ಕೋಸ್ಕರ ನನ್ನ ಮಗಳನ್ನ ರೆಡಿ ಮಾಡಿಸೋಣ ಫಸ್ಟ್, ನೋಡುವ, ಮಳೆ ಕಮ್ಮಿ ಆದರೆ ದೇವಸ್ಥಾನಕ್ಕೆ ಹೋಗುವ ಅಂತ ರೆಡಿ ಮಾಡಿಸ್ತಾ ಇದ್ದೆ. ಇಲ್ಲಿ ಪೂಜೆ ಎಲ್ಲ ಮಾಡಿ, ಪೂಜೆ ಏನೂ ಇರಲಿಲ್ಲ. ಹಾಗೆ ತೀರ್ಥ ಪ್ರಸಾದನೂ ಕೊಡ್ತಿರ್ಲಿಲ್ಲ, ಯಾಕಂದರೆ ಇವತ್ತು ಏಕಾದಶಿ ಆಗಿರೋದ್ರಿಂದ. ಹಾಗೆ ದೇವಸ್ಥಾನದಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಇಲ್ಲಿ ಪಾತ್ರೆ ಶಾಪಿಗೆ ಪಾತ್ರೆ ತಗೊಳ್ಲಿಕ್ಕಿದ್ದಿತ್ತು, ಅದಕ್ಕೋಸ್ಕರ ಇಲ್ಲಿ ಶಾಪಿಗೆ ಬಂದ್ವಿ. ಹಾಗೆ ಇಲ್ಲಿ ಇವಳು ಕಟ್ಟಿಂಗ್ ಬೋರ್ಡ್ ನೋಡಿ ಅದು ಸ್ಲೇಟ್ ಅಂದ್ಕೊಂಡು ಇದು ಬೇಕಂತ ಹೇಳ್ತಿದ್ಲು. ಹಾಗೆ ನೈಟ್ ಆಗಿತ್ತು, 10:30 ಆಗಿತ್ತು ಮನೆಗೆ ಬರುವಾಗ. ಹಾಗೆ ಹೋಟ್ಲಿಗೆ ಹೋಗಿ ಬರುವಂತ ಹೇಳಿ ಹೋದ್ವಿ. ಇಲ್ಲಿ ಅವಳು ಐಸ್ ಕ್ರೀಮ್ ಬೇಕಂತ ಹಠ ಹಿಡ್ಕೊಂಡು ಕೂತ್ಕೊಂಡಿದ್ಲು. 10:30 ಆಯಿತು, ಚಳಿ ಬೇರೆ ಇತ್ತು, ಬೇಡ ಅಂದರೆ ಕೇಳ್ತಿರ್ಲಿಲ್ಲ. ಹಾಗೆ ಐಸ್ ಕ್ರೀಮೆಲ್ಲ ತಿನ್ಕೊಂಡು, ಇದು ಮಾರನೇ ದಿನ ಇಲ್ಲಿ ನಾವು ಫಿಲ್ಮಿಗೆ ಹೋಗಿದ್ವಿ. ಇದು ಮ್ಯಾಕ್ಸ್ ಮೂವಿ ಫಿಲ್ಮಿಗೆ ಹೋಗಿದ್ವಿ. ಇಲ್ಲಿ ಚೆನ್ನಾಗಿದ್ದಿತ್ತು ಮೂವಿ ಮಾತ್ರ. ನಾವು ಈವ್ನಿಂಗ್ 7:30 ಹಾಗೆ ಶೋಗೆ ಹೋಗಿದ್ವಿ. ಮೂವಿ ನೋಡೋಣ ಅಂತ ಹೇಳಿ ಎಲ್ಲ ಚೆನ್ನಾಗಿತ್ತು ಅಂತ ಹೇಳ್ತಿದ್ರು. ರಿವ್ಯೂ ಎಲ್ಲ ನೋಡಿಕೊಂಡು ಚೆನ್ನಾಗಿರ್ಬೋದು ಅಂತ ಹೇಳಿ ಹೋದ್ವಿ. ಚೆನ್ನಾಗಿದ್ದಿತ್ತು ಮೂವಿ ಮಾತ್ರ, ಸೂಪರ್ ಆಗಿದ್ದಿತ್ತು. ನನ್ನ ಮಗಳು ಸಹ ಮೂವಿನ ಇಂಟ್ರೆಸ್ಟಿಂದ ನೋಡ್ತಾ ಇದ್ಲು. ಇವಳು ಬರೋದು ಪಾಪ್ಕಾರ್ನ್ ತಿನ್ನಲಿಕ್ಕೆ, ಮತ್ತು ಇನ್ನೇನಕ್ಕೂ ಅಲ್ಲ. ಹಾಗೆ ಪಾಪ್ಕಾರ್ನ್ ಎಲ್ಲ ತಿನ್ಕೊಂಡು ಎಂಜಾಯ್ ಮಾಡ್ತಿದ್ಲು. ಮಾಡಿದೆ ಮಾಡಿದೆ, ವಿಡಿಯೋ ಕಾಲ್ ಮಾಡಿ.
ಹಿಂಗೆ ಮಾಡುದಾ? ಹಾಂ, ನೀನು ಏನು ಹೇಳ್ತಿದ್ದೆ ಪುಟ್ಟಿದೆ?
ನಾನೆಂತ ಹೇಳಿದೆ? ಸ್ಯಾಂಡ್ ಅಲ್ಲ ಅದು, ಇದು ಎಂತ ಪುಟ್ಟಿ ಅದ?
ನೇರತ್ನ ಅದೇ ಮಾತಾಡ್ತಿದ್ದೇನಲ್ಲ.
ಇಲ್ಲ, ನಾ ಅದು ಮಾತಾಡ್ತಿಲ್ಲ. ಶೀ. ಪುಟ್ಟಿ ಅಲ್ಕ ಅದ್ರೊಳಗೆ ಹೋಗ್ಕೊಂಡಿದ್ದು. ಇದು ಮಂಡೇ ನಾವು ಇಲ್ಲಿ passport ಮಾಡಿಸಿದ್ವಿ. ಅದು ಮೆಡಿಕಲ್ ಟೆಸ್ಟ್ ಇದ್ದಿತ್ತು, ಅದಕ್ಕೆ ನನ್ನ ಫ್ರೆಂಡ್ ಬಂದಿದ್ಲು, ಅಲ್ಲಿಗೆ ಹೋಗ್ತಾ ಇದ್ವಿ. ಇಲ್ಲಿ ಅವಳು ಒಳಗೆ ಹೋಗಿ ಮೆಡಿಕಲ್ ಟೆಸ್ಟ್ ಎಲ್ಲ ಕೊಡ್ತಾ ಇದ್ಲು. ಅದು passport ಏನೋ ಇದು ಮೆಡಿಕಲೆಲ್ಲ ಆಗಬೇಕಿತ್ತು. ಅವಳು ಹೊರಗಡೆ ಹೋಗ್ತಾ ಇದ್ಲು, ಸೌದಿಗೇನೋ ಸೌದಿ ಅರೇಬಿಯಕ್ಕೆ ಹೋಗ್ತಾ ಇದ್ಲು. ಅದಕ್ಕೋಸ್ಕರ ನಮ್ಮ ಜೊತೆನೇ ಬರೋ ಅಂತ ಹೇಳಿ ನಮ್ಮ ಜೊತೆನೇ ಬಂದ್ಲು. ಹಾಗೆ ಇದನ್ನೆಲ್ಲ ಮಾಡಿಸ್ಬೇಕಿತ್ತು. ಅವಳು ಒಳಗೆ ಹೋಗಿದ್ಲು, ನಾವಿಲ್ಲೇ ಕೂತ್ಕೊಂಡು ಟೈಮ್ ಪಾಸ್ ಮಾಡ್ತಾ ಇದ್ವಿ. ಇಲ್ಲಿ ತುಂಬ ಜನ ಇದ್ದಿದ್ರು, ಅದಕ್ಕೆ ಅವಳಿಗೆ 69 ಟೋಕನ್ ಬೇರೆ ಕೊಟ್ಟಿದ್ದರು. ತುಂಬ ಲೇಟ್ ಆಗುತ್ತೆ ಅಂತ ಗೊತ್ತಾಯಿತು. ಹಾಗೆ ನನ್ನ ಮಗಳಿಗೂ ಸ್ವಲ್ಪ ಟಿಫನೆಲ್ಲ ತಗೊಂಡು ಹೋಗಿದ್ದೆ, ಯಾಕಂದರೆ ಅವಳಿಗೆ ಬೆಳಿಗ್ಗೆ ಬೇಗ ಏಳಿಸಿ ಕರ್ಕೊಂಡು ಹೋಗಿದ್ದು. ಅದಕ್ಕೋಸ್ಕರ ತುಂಬ ಜನ ವೆಯ್ಟ್ ಮಾಡ್ತಿರೋದ್ರಿಂದ ಇಲ್ಲಿ ಲೇಟ್ ಆಗುತ್ತಂತ ಗೊತ್ತಿದ್ದಿತ್ತು, ಯಾಕಂದರೆ 69 ಬೇರೆ ಇದ್ದಿತ್ತಲ್ಲ, ಅದಕ್ಕೋಸ್ಕರ. ಹಾಗೆ ಅವಳಿಗೆ ರವೆ ರೊಟ್ಟಿ ಮಾಡ್ಕೊಂಡು ತಗೊಂಡೋಗಿದ್ದೆ. ಹಾಗೆ ಇವಳಿಗೆ ಇಲ್ಲೇ ಹೊರಗಡೆ ಕೂತ್ಕೊಂಡು ತಿನ್ನಿಸ್ತಾ ಇದ್ದೆ. ಇಲ್ಲಿ ಕೂತ್ಕೊಳ್ಳಿಕ್ಕೆ ಸಹ ಏನೂ ಅವರು ಫೆಸಿಲಿಟಿ ಮಾಡಲಿಲ್ಲ, ಜಸ್ಟ್ ಮೆಡಿಕಲ್ ಟೆಸ್ಟ್ ಮಾಡೋದು. ಹಾಗೆ ಎಲ್ಲ 3 ಓ ಕ್ಲಾಕಿಗೇನೋ ಕೊಡ್ತೀನಿ ಅಂತ ಹೇಳಿದರು. ಅದಕ್ಕೋಸ್ಕರ ಇಲ್ಲೇ ವೆಯ್ಟ್ ಮಾಡ್ತಾ ಕೂತ್ಕೊಂತ ಹಾಗೆ ಅದನ್ನೆಲ್ಲ ಮುಗಿಸ್ಕೊಂಡು ಇಲ್ಲಿ ವೆರಿಫಿಕೇಷನ್ ಇದ್ದಿತ್ತು ಅವಳಿಗೆ, ವೀಸಾ ಮತ್ತು passport verification ಇದ್ದಿತ್ತು, ತಂಬೆಲ್ಲ ಕೊಡಬೇಕಿತ್ತು. ಈಗೇನೋ ಹೊಸ ರೂಲ್ಸ್ ಬಂದಿದೆ ಅಂತೆ, ಅದಕ್ಕೆ ಇಲ್ಲಿ ಬನ್ನೇರುಘಟ್ಟ ರೋಡಲ್ಲಿರೋ ಗೋಪಾಲನ್ ಮಾಲಲ್ಲಿ ಇದ್ದಿತ್ತು, ಅಲ್ಲಿಗೆ ಹೋಗಿದ್ವಿ. ಅಲ್ಲೆಲ್ಲ ಮುಗಿಸ್ಕೊಂಡು ಅಲ್ಲಿ 3:45ಗೆ 3:45ಗೇನೋ ಅವಳಿಗೆ ಅಪಾಯಿಂಟ್ಮೆಂಟ್ ಇದ್ದಿತ್ತು, ಅದನ್ನು ಮುಗಿಸ್ಕೊಂಡು ಹಾಗೆ ಮನೆಗೆ ಬಂದ್ವಿ. ಮುಂದಿನ ವಿಡಿಯೋದಲ್ಲಿ ಸಿಗುವ, ಅಲ್ಲಿಯವರೆಗೆ ಟೇಕ್ ಕೇರ್, ಬಾಯ್.